ಎಲ್ಲಿ ಅದಾನ ಬಸವಣ್ಣ? ಏನು ಇಲ್ಲೇ ಅದಾನಲ್ಲ. ನಮಸ್ಕಾರ ರೀ ಬಸವಣ್ಣರ.
ಹಾ ನಮಸ್ಕಾರ, ಬರ್ರಿ, ಆರಾಮ್ರಿ?
ಆರಾಮ್ ನೋಡ್ರಿ, ನೀವು ಆರಾಮಲ್ರಿ?
ಹಾ, ಭಾಳ ಸಮಯ ಇದ್ರಲ್ರಿ.
ಏ ಮತ್ತೆ ಅದೇ ಫೋನ್ ಹಚ್ಚಿದ್ನಲ್ರಿ.
ರೊಕ್ಕ ರೀ ಕೊಡಮ್ರಿ, ಎಷ್ಟು ಬೇಕ್ರಿ?
ಹ್ಮ್ ಅದೇ ಒಂದು ಹತ್ತು ಸಾವಿರ ರೀ.
ಸಾವಿರ ಕೊಡಮ್ ತೋರಿ.
ಹ್ಮ್
ನಾವು ಅದೇ ಕೆಲ್ಸದ ನೋಡಕತ್ತಿದ್ದೆ, ಆ ಸೈಟಿನಂತೂ ಮುಗಿದ ಕೆಲಸ ಇದೊಂದು ಅದ.
ಹ್ಮ್ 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 ಹ್ಮ್
ಇವ್ರು ನೀರು ಹೊಡಿಯೋರು ಗಿಡೋರು ಬಂದೇ ಇಲ್ಲಪ್ಪ ನೋಡಪ್ಪ. ಬ್ಯಾಸಿಗೆ ಅದು ಒಂದು ಅದ, ಜಲ್ದಿ ನೀರು ಖಲಾಸ್ ಮಾಡ್ಬೇಕಂದ್ರೆ ಮನಿ ಮುಗಿಸ್ಬೇಕಂದ್ರೆ ಮತ್ತೇನ್ರಿ ಅರ್ಜೆಂಟ್ ರೀ?
ಹ್ಮ್ ಅದೇ ಅರ್ಜೆಂಟ್ ಇದ್ದಾರ ಭಾಳ ತ್ರಾಸ. ಹಾಂ
ಹ್ಞೂ, ಕ್ಯಾಶ್ ಇಲ್ಲ ನಂದು, ಫೋನ್ಪೇ ಅದ ರೀ.
ಹ್ಞೂ ಮಾಡಿರಿ ಮಾಡಿರಿ.
ಹ್ಞೂ,
ನನ್ನ ನಂಬರ್ ಅದಲ್ರಿ?
ಹೌದು, ನಂಬರ್ ಅದು
ಹಾಂ, ಅದಕ್ಕೆ ಮಾಡಿಬಿಡ್ರಿ.
ಇದೆಯಲ್ಲ,
ಹ್ಞೂ ಅದೇ ಅದೇ ಅದೇ.
ಆಯ್ತು ನೋಡಿ.
ಓಕೆ, thanks ರೀ.
ಹಾಂ ಆಯ್ತು ಆಯ್ತು. ಮನ್ಯಾಗ ಎಲ್ಲಾರು ಆರಾಮದಾರಲ್ಲ?
ಆರಾಮ ನೋಡ್ರಿ, ನೀವು ಆರಾಮಲ್ರಿ?
ಹಾಂ, ಆರಾಮ್ ಆರಾಮ್ ಆರಾಮ್.
ಓಕೆ, ಹೋಮ್ರಿ.
ಬರ್ತೀರಿ?
ಹಾಂ ನಡೀತೀನಿ, ಕೊಡು ಮಾಡಿರಿ.
ಯಾವಾಗ ಕೊಡೋದು ಯಾವಾಗ ಇರೋದು? ಆಯ್ತು ಆಯ್ತು. ಎಲ್ಲಿ ಎಲ್ಲಿ ಹೋಕ್ಕ ನೀವು? ನಿಮ್ಮ ಹೇಗಿದ್ದೀರಲ್ಲ ಹೋಕ್ಕ?
ಆಯ್ತು ಆಯ್ತು ಆಯ್ತು, ಓಕೆ.
ಹಾಂ ರೀ, ಓಕೆ. ಹಲೋ, ಆಯ್ತು ಆಯ್ತು, ಬಂದೆ ಸದ್ಯ ಬಂದೆ ಬಂದೆ ಬಂದೆ.
ಬರ್ರಿ ಬರ್ರಿ ಬರ್ರಿ, ಶರಬತ್ ಕುಡಿಯೋರು ಬರ್ರಿ, ಅವ್ವಾರ ಅಕ್ಕಾರ ತಮ್ಮಾರ ಅಯ್ಯರ ಎಲ್ಲಾರು ಬರ್ರಿ. ಒಂದ್ ನನ್ನ ಶರಬತ್ ಕುಡಿದ್ರ ಎಲ್ಲಾ ಕ್ಲೀನ್ ರೀ. ಬರೀ ಐದು ರೂಪಾಯಿ ಕಿಲಾಸ. ಬರ್ರಿ ಬರ್ರಿ ಬರ್ರಿ. ಏ ಭದ್ರ್ಯಾ, ಎಲ್ಲಿದೀವಲೇ ಬಾ ಇಲ್ಲಿ.
ಯಾಕೋ ಮಾರ ಸುಮ್ ಸುಮ್ ಕೊಯ್ಕೊತಾನಪ್ಪ ನಮ್ಮ ಅಪ್ಪ. ಯಾಕಪ್ಪ ಯಾಕೆ ಹೊಯ್ಕೊಳಕತ್ತಿ?
ಭದ್ರ್ಯಾ ಎಲ್ಲಿದೀವಲೇ ಬಾರೋಲೆ, ಶರಬತ್ ರೆಡಿ ಮಾಡ್ಬೇಕ್ ಬಾರೋ, ಗಿರೇಕಿ ಬಂದಾವಲೇ.
ಇಲ್ಲೇ ಇದ್ದೀನಿ, ಇಲ್ಲೇ ಹೋಗಿಲ್ಲ.
ಯಾ ಸಂಧ್ಯಾಗ ಮಕ್ಕೊಂಡೇವ್, ಯಾ ಮೂಲ್ಯಾಗ ಮಕ್ಕೊಂಡೇವ್, ಬದಬಾಸನ ಮಗನೇ. ಏಳುದ್ ಹತ್ತಕ್ಕ ಬರುದ್ ಹನ್ನೊಂದಕ್ಕಲೇ ಹುಚ್ಚುಳಿ ಮಗನೇ. ಎಂದರೆ ಶಣಿ ಹಾಕಲೇ ಮಂಗ್ಯಾ ಮಗನ ನೀನು.
ಅಲ್ಲಿ ಗಡ್ರಾಗ ಎರಡ್ ರೂಪಾಯಿ ಬಿದ್ದುದು ತಕೊಂಬರಕ ತಕೊಂಬರಕ ಹೋಗಿದ್ದೆ.
ಹೋ ಬೈಕಿ ತಗೊಂಡೇನ? ಏ ಇಲ್ಲಪ್ಪ, ಮತ್ತೆ ಇಂತಾದ ಹುಡುಕ್ ನೀ. ಪಟ ಪಟ ಶರ್ಬತ್ ರೆಡಿ ಮಾಡು.
ಫಸ್ಟ್ ಯಾವಾಗ ನೀರ್ ಹಾಕ್ಬೇಕೇನ್ ಅದು ಹಾಕ್ಬೇಕು?
ಇಲ್ಲ ಹುಚ್ಚಿನ ಒಯ್ದು ಬಿಡು.
ನೀರ್ ಹಾಕತ್ತೆ.
ಏನ್ ಹುಚ್ಚದಿ? ನೀರ್ ಹಾಕು, ಏಲಕ್ಕಿ ಸಕ್ರಿ ಕುಟ್ಟಿ ಪಾನಕ ರೆಡಿ ಮಾಡು ಅಲ್ಲ ಹುಚ್ಚ. ಹಾ ಬರ್ರಿಯವ ಬರ್ರಿಯವ ಬರ್ರಿಯವ, ಅಣ್ಣ ತಮ್ಮ ತಂಗಿ ಯಾರದ್ರಿ ಬರ್ರಿ. ನಮ್ಮ ಪಾನಕ ಒಮ್ಮೆ ಕುಡಿದ್ರೆ ಮೂರ್ ಸಾರಿ ಹೊಟ್ಟೆ ಕ್ಲೀನ್, ಮತ್ತ ಹಸು ಅನ್ನೋದಿಲ್ಲ. ಆ ನಮನಿ ಮಾಡ್ತಾನ ನಮ್ಮ ಹುಡುಗ ಪಾನಕ. ಬರ್ರಿ ಬರೀ ಐದು ರೂಪಾಯಿ ಗಿಲಾಸ್, ಐದು ರೂಪಾಯಿ ಗಿಲಾಸ್, ಐದು ರೂಪಾಯಿ ಗಿಲಾಸ್. ಬಡ ಬಡ ಮಾಡಿ.
ಮಾಡು ಬಂದು ಗಿರಾಕಿ. ಇದು ಕೊಟ್ಟು ಅಲ್ಲ, ಯಾಲಕ್ಕಿ ಹಾ ಯಾಲಕ್ಕಿ ಕೊಟ್ಟು ಕೊಡ ಕುಡಿಯ ತಂದಿಲ್ಲ, ಲೆಮಿಕಲ ಬಾಟ್ಲಿ ತಂದಿಲ್ಲ. ಇನ್ನೊಂದು ಎಲ್ಲೈತಿ? ಇದು ಒಂಥರ ಲಿಂಬಿಕಾಯಿ ಮೋಸಂಬಿ. ಬಾ, ಇರ್ಲಿ ಇರ್ಲಿ, ಲಿಂಬಿಕಾಯಿ ಮೋಸಂಬಿ ಇರ್ಲಿ. ಲಿಂಬಿಕಾಯಿ ಹೋಳು, ಹಾ ಹಾ ಹಾ, ಬಡ ಬಡ ಹೋಳು, ಬಡ ಬಡ ಹೋಳು. ಹಾಕ ಏಲಕ್ಕಿ ಕೊಟ್ಟ, ಏಲಕ್ಕಿ ಹಾಕು. ಬರ್ರಿ ಬರ್ರಿ, ನಿಂತವ್ರು ಕುಂತವ್ರು ಹಾಕೋರು ಎಲ್ಲರೂ ಬರ್ರಿ. ಹಾ, ಫಸ್ಟ್ಗೆ ಲಿಂಬಿಕಾಯಿ ಹಾಕಪ್ಪ, ಆಮ್ಯಾಗ ಏಲಕ್ಕಿ ಕುಟ್ಟು. ಹಾ ಹಾ, ಅಲ್ಲಾರ ತಿಂದು ಹೋಗುದು. ಇಲ್ಲ ಐತಿ ಕುಟ್ಟುದು, ಪಟ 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 ಕುಟ್ಟು. ಹಾ, ಬಡ ಬಡ ಹಾಕು. ಲಿಂಬಿಕಾಯಿ ಹಿಂಡು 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 ಮತ್ತೆ ಬಡ ಬಡ ಹಾಕು. ಇನ್ನ ಏಲಕ್ಕಿ ಹಾಕು ಮರ, ಬಡ ಬಡ ಹಾಕು. ಮತ್ತೆ ನೀ ಶಾಣೆ ಆಗಿದ್ರೆ ನಾ ಯಾಕೆ ಹೊಯ್ಕೊಂಡು ಕುಂದಿರ್ತಿದ್ದೆ? ಈಗ ಏಲಕ್ಕಿ ಕುಟ್ಟು ಕುಟ್ಟೆ ಕೊಳ್ಳೆ ಕರಿ ಅಂದ್ರೆ ಗಿರಾಕಿ ಬಂದ್ರು. ಬರ್ರಿ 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 ಬರ್ರಿ. ಏಲಕ್ಕಿ ಕೊಟ್ಟಿನಿ ಹಾಕ, ಸತ್ಯ ಬರ್ತಾವ ಗಿರಾಕಿ. ಫಸ್ಟ್ ಕ್ಲಾಸ್ ಮಾಡ್ಬೇಕು, ಯಾಕಂದ್ರೆ ಹೇಳು, ಈ ಬಾಜಾರ್ದಾಗ ನಂದೇ ಪಾನಕ ಬಾರಿ. ಏನಪ್ಪ, ಬಡ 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 ಹಾಕು.
ಹಾಕ ಅವನು ಶಾವ್ಗ್ಯಾಗ ಮಜ್ಜಿಗೆ ರೆಡಿ ಆಯ್ತಲ್ಲ?
ಏ ಹುಳಿ ಆಗೈತಿ ನೋಡಪ್ಪ.
ನೀ ಹಾಕಲೆ ಸೊಮ್ಮ. ಹುಳಿ ಯಾಕಾಕೈತಿ? ಹಾಕ ಸಕ್ಕರೆ ಹಾಕಿ ಪಟ್ಟೆ ಬಂದು ಗಿರಾಕಿ ನೋಡಲ್ಲಿ ಏಸ್ ಬಂದು ಬಡಬಡ ಹಾಕು. ಹಾ, ಡಾಲ ಸಕ್ಕರೆ ಡಾಲ ಹಾಕು ಹಾಕು
ನೋಡಪ್ಪ, ಸಕ್ಕರೆ ಆಯ್ತಿಲ್ಲ.
ಹಾಕು, ಇನ್ನ ಹಾಕು, ಅಳಿಗಾಡ್ಸು,
ಇನ್ ಹಾಕ್ತೀನಿ ನಿಂದು ಪಕ್ಕ ನೋಡು.
ಹಾಕು ಸಕ್ರಿ ಹಾಕು ಹಾಕೊಲೆ, ಹಾಕ್ ಹಾಕ್ ಬಡಬಡ ಹಾಕು ಹಾಕು ಸಕ್ರಿ ಹಾಕು. ಹಾ, ಅಳಿಗಾಡ್ಸು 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 ಬಡಬಡ. ಹತ್ತು ವರ್ಷ ಆಯ್ತು ಮಾಡಾಕೈತಿ, ಪಾನಕ ಮಾಡಾಕ ಬರೋದಲ್ಲ ಲೇ ನಿನಗ. ಆ ಹತ್ತು ವರ್ಷ ಆಯ್ತು. ಏಟ್ ಹಾಕ್ಲಿ ಏಟ್ ಹಾಕ್ಲಿ.
ಏ ಬಾರೋ, ಪಾನ್ಕಾರ ಕುಡ್ಸತೈತ, ಎಷ್ಟೊತ್ತೈತ?
ನಡಿ ನಡಿ, ಯಾವ ಪನ್ಕ ಯಾವ ಪನ್ಕ?
ಬಿಸಿಲು ಹತ್ತದ. ಆ ಜಿಮ್ ಜಿಮ್ ಮತ್ ನೋಡಿ ಯಾವ್ದ.
ಆ, ನಡಿ ನಡಿ,
ನಡಿ ನಡಿ ಆ ಕಡೆ. ಬಿಸಿಲು ಹತ್ತದ.
ಇಲ್ಲೇ ಅದ ನಡಿ. ಜುಮ್ ಜುಮ್ ಶರ್ಬತ್.
ನೀನೇ ಕೊಡ್ಬೇಕಾ ಬಿಲ್ ಹೇಳತ್ತದ?
ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ ಬಾ.
ಶರ್ಬತ್ ಕೊಡ್ರಿ ಅಣ್ಣ.
ಯಾರ್ ಶರಬತ್ ಕೊಡ್ ಕಾಕ?
ಒಂದು ನೋಡ್ಲೆ ಗಿರೇಕಿ ಯಾವ ಬೇಕು ಕೇಳು ಅವ್ರಿಗೆ.
ಏ ಕೊಡು.
ಜುಮ್ ಜುಮ್ ಬೇಕಾ ಜಲ್ ಜಲ ಬೇಕಾ ಕೇಳು. ಶರ್ಬತ್ತ
ಯಾ ಶರತ್ ಬೇಕ್ರಿ?
ಜಲ್ ಜಲ ಕೊಡು,
ಜಲ್ ಜಲ ಕೊಡು.
ಜಲ್ದಲ್ಲ ಕೊಡಮ. ಹಾ
ಜುಮ್ ಜುಮ್ ಸ್ವಲ್ಪ ಹಾಕು, ಜಲ ಜಲ ಐತಲ್ಲ ಸ್ವಲ್ಪ ಬಾಳ ಹಾಕು.
ಹಾ ಹಾ ಹಾ
ಜಲ್ದಿ ಜಲ್ದಿ ಕೊಡು ಮರ.
ಜಲ್ದಿ ಜಲ್ದಿ ಕೊಡ್ರಿ, ಟೈಮ್ ಆಗ್ಬೇಕು, ಹೋಗ್ಬೇಕ ಮುಂದ.
ಕೊಡ್ತೀನ್ರಿ.
ಬರ್ರಿ, ಲೇಟ್ ಆದ್ರೆ ಹೆಂಗ್ರಿ?
ಬಡ ಬಡ ಕೊಡು, ಬಡ ಬಡ ಇದ್ರ ಪಾನಕ ಮುಗಿಸಿ ಲಚ್ಚಾನಕ್ ಹೋಗುನು.
ಯಾಕ ಅಲ್ಯಾಕ?
ಅವ ಹುಡುಗ ಇಪ್ಪತ್ನಾಲ್ಕು ತಾಸ ಬೋರ್ನ್ಯಾಗ ಬಿದ್ದು ಸಾವನ್ನ ಗೆದ್ದ ವೀರ.
ಹಾ
ಅವನಿಗೆ ಹೆಸರೇ ಬೇರೆ ಇಡ್ತಾರತ್ತ. ಕರ್ನಾಟಕ ಇತಿಹಾಸ ಐತಿ.
ಹಾ
ಬೋರಿಯಲದಾಗ ಬಿದ್ದು ಬದುಕಿದ್ದೇ ಇದು ಮಾ ಸಾಧಕ, ಮಾ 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 ವೀರವ.
ಏ ಆತ ಹೋಗ್ಬಾ. ಹಾ ಹೋಗ್ಬಾ.
ಸಿದ್ದಾರೂಢ ಹೆಸರಿಟ್ಟು ಬಿಡುದು ಅವಂಗ. ಬೆಟ್ಟಾಗಿ ಬರ್ನವ್ರ ಮನಿ ಕುಟುಂಬಕ್ಕ. ಬಡ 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 ಕೊಡು.
ಹೆಂಗಾಗೈತಿ? ಜಲ ಜಲ ಜುಮ್ ಜುಮ್ ಹೆಂಗಾಗೈತಿ?
ಹೆಂಗೈತ್ರಿ ಜಮೀನ?
ಏ ಭಾರಿ ಆಗ್ಯದಪ್ಪ ಜಲ ಜಲ.
ಭಾರಿ. ಹಾ,
ಏನ್ ಹಾಕಿರಿ ಇದಕ್ಕ? ಏನೇನ್ ಹಾಕಿರಿ?
ನಿಂಬಿಕಾಯಿ
ಅದಕ್ಕೆ ಇದು ರೀ ಸಾಕ್ರಿ ಏಲಕ್ಕಿ, ಇದು ಮೋಸಂಬಿ ಜ್ಯೂಸ್ ರೀ.
ಮೌಸಮಿ ಜ್ಯೂಸ್ ರೇ?
ಹ್ಮ್, ಇದು ಮೋಸಂಬಿ ಜ್ಯೂಸ್.
ಚಲೋ ಆಗೈತೆ, ಚಲೋ ಆಗೈತೆ. ನಾವು ನಾಲ್ಕು ಮಂದಿ ಹೇಳ್ರಿ, ನಾಲ್ಕು ಮಂದಿ ಹೇಳ್ತೀವಿ.
ಏ ಚಲೋ ಆಗೈತಿಲ್ರಿ? ಏ ಹ್ಞೂ ಹ್ಞೂ. ಏ ನಮ್ ಗಿರಾಕಿ ದೊಡ್ಡ ಇರ್ತಾರ್ರಿ ಇದು ಅಂಗಡಿದು. ದಿನ ನಾಲ್ಕೈದು ಕೊಡ ಪಾನಕ ಮಾಡ್ಕೊಂಡು ರಸನ ಗಿಸನ ಎಲ್ಲಾ ಮಾರ್ಕೊಂಡು ಹೋಗ್ಬಿಡ್ತೇವೆ ನಾವು ಕ್ಯಾಶ್ ಗಟ್ಲೆ. ಕುಡೀರಿ, ಹೆಂಗೈತಿ? ಹೆಂಗಾಗೈತಕ್ಕ?
ಏ ಚಲೋ ಆಗೈತೆ, ಚಲೋ ಆಗೈತೆ,
ಚಲೋ ಆಗೈತಿ. ಇಲ್ಲಿ ಕೇಳೋದಿಲ್ಲ ಗಿರಾಕಿಗೆ, ಹವಾ ಹಾಕೊಲೆ ಒತ್ತು.
ಹಂಗೈತ್ರಿ ಪಣಕ?
ಏ ಚಲೋ ಆಗ್ಯದ್ರಿ.
ಚಲೋ ಆಗೈತೆ, ಚಲೋ.
ಹೆಂಗಾಗೈತ್ರಿ?
ಏ ಭಾರಿ ಆಗ್ಯದ್ರಿ,
ಕುಡಿಯಕ್
ಭಾರಿ ರಿಕಾರ್ಡ್ರಿ ನಂದು.
ಭಾರಿ ಭಾರಿ ಆಗ್ಯದ್ರಿ.
ಈ ಸರ್ಕಲ್ಕ್ ಬಂದ್ ನನ್ ದಿನ ಐದು ಕೊಡ ಮಾರ್ಕೊಂಡು ಹೋಕ್ಕೀನಿ ನಾನು.
ಹಾ ಭಾರಿ.
ಏನ್ ರೊಕ್ಕ ಇಸ್ಕೊಪ್ಪ?
ರೊಕ್ಕ ಕೊಡ್ರಿ.
ಏಟ್ರಿ ಅಮ್ನಾರ?
ನೂರ್ ರೂಪಾಯಿ ನೂರ್ ರೂಪಾಯಿ ರೀ, ಐವತ್ ರೂಪಾಯಿ ಒಂದ್ ಗಿಲಾಸ.
ಒಂದ್ ಗ್ಲಾಸಿಗ್ರೆ
ಹೌದ್ರಿ.
ಒಂದ್ ಗ್ಲಾಸಿಗೆ ನೂರ್ ರೂಪಾಯಿ ರೇ?
ಇದು ಎಲ್ಲೆಲ್ಲಿ ಸಿಗ್ತೈತೇನ್ರಿ ಕರ್ನಾಟಕದಾಗ?
ಏ ಜಗತ್ತಾಗ ಎಲ್ಲಾರು ಮಾಡಕತ್ತೀರಿ ನೀವು.
ಇದೆಲ್ಲ ಅಮೇರಿಕದಿಂದ ತರಿಸಿ ಹಾಕ್ತೇವ್ ನಾವು ಕೆಮಿಕಲ್.
ಏ ದುಡ್ಡು ಮಾಡಕತ್ರಿ, ದುಡ್ಡು ಮಾಡ
ನೀವ್
ಪಾಳೆ ಹಚ್ತಾರ ಪಾಳೆ ರೀ.
ನಿಂಬಿಕಾಯಿ
ಅಲ್ರಿ, ನೀವು ಸರ್ಕಲ್ ಬಂದ್ರಿ ನಮ್ಮ ಸರ್ಕಲ್ ತರ್ಬೇಕ್ ಬರ್ರಿ ಏನ?
ಏ ಇಲ್ರಿ,
ಮತ್ತ
ಮತ್ ನೂರ್ ರೂಪಾಯಿ ಅಂದ್ರೆ ಏನ್ ಕುಡುದ್ ನಾವು?
ನಾವು ವ್ಯವಹಾರ ಮಾಡೋರು ರೇಟ್ ಆ ನೂ ಆಯ್ತು ರೇಟ್ ಅದಾವ ಎಲ್ಲ.
ಏ ನೂರ್ ರೂಪಾಯಿ ಗ್ಲಾಸ್ ಇದು. ಏ ದುಡ್ಡು ಮಾಡಕತ್ರಿ.
ಏನ್ ಸಸ್ತ ಅದಾವ್ರಿ ಬಿಸಿಲ ಏನ್?
ಏ ಎರಡ್ ಗ್ಲಾಸ್ ಎರಡ್ ಗ್ಲಾಸ್ ಕುಡ್ಸಿ ಬರೀ ಐವತ್ತು ರೂಪಾಯಿ ಕೊಡ್ತೀವಿ ನಾವು.
ಏ ಐವತ್ತು ರೂಪಾಯಿ ಇಸ್ಕೋ, ನೂರು ರೂಪಾಯಿ ಇಸ್ಕೋ, ನೂರು ರೂಪಾಯಿ ಇಸ್ಕೋ.
ಏ ಐವತ್ ರೂಪಾಯಿ ಕೊಡ್ರಿ, ಇಲ್ಲ ಬಿಡ್ರಿ. ಇಲ್ಲ ರೊಕ್ಕ ಬೇಕಂತ
ಎದಕ್ಕೆ
ಏ
ಬೇಡ ಬಿಡ್ರಿ.
ನಿಂಬಿಕಾಯಿ ಭಾಳ ತುಟ್ಟಾಗೈತ್ರಿ.
ಲಿಂಬಿಕಾಯಿ ಹತ್ತು ರೂಪಾಯಿ ಒಂದ್ ಲಿಂಬಿಕಾಯಿ ಅದಾವ್ರಿ ಸಫರ.
ಆಗವಲ್ರಿ,
ಹತ್ತು ರೂಪಾಯಿ ಒಂದ್ ಲಿಂಬಿಕಾಯಿ, ಇದು ಒಂದ್ ನೂರ ಐವತ್ತು ರೂಪಾಯಿ.
ಇರಲಾಕ್ರಿ.
ಇದಕ್ಕ
ಅಲ್ರಿ ನೂರ್ ರೂಪಾಯಿ ಒಂದ್ ಗ್ಲಾಸ್ ಅಂದ್ರೆ ಎಲ್ಲಿ?
ಐವತ್ತು ರೂಪಾಯಿ ಕೊಡ್ರಿ, ನೂರ್ ಬೇಡ,
ಹಾ ಹಂಗ್ ಬ್ಯಾಡ.
ಐವತ್ತು ಎರಡು ಕೊಡ್ಸಿ ಐವತ್ತು ರೂಪಾಯಿ ರೇ.
ಎರಡು ಕೂಡಿಸಿ ನೂರಿ.
ಹಾ
ಏ ಎರಡು ಕೊಡ್ಸಿ ಐವತ್ತು ಕೊಡ್ತೀವಿ.
ಅದಕ್ಕ ಐವತ್ತು, ಅದಕ್ಕ ಐವತ್ತು.
ಏ ಎರಡು ಕೊಡ್ಸಿ ಐವತ್ತು.
ನೀವ್ ಹೆಂಗ್ರಿ ಕುಡ್ದವ್ರು ಬರ್ ಬರ್ ಹೊಟ್ಟಿ ಮ್ಯಾಗ ಕಾಲ್ ಹೊಡಿಬ್ಯಾಡ್ರಿ.
ವಾಳಿ ಕೊಡ್ರಿ ದೀಡ್ಶೆ ರೂಪಾಯಿ ನಮ್ಮ.
ದೀಡ್ಸೆ ಒಂದ್ ಹತ್ತು ನಿಮಿಷ ಹೋಗಿ ಬರ್ಲ, ಜರ ಗುಡಿಯದ್ ನೋಡಿ ಬರ್ರಿ, ಚಿಲ್ಲರ ಮಾಡಿ ಇಟ್ಟಿರ್ತೀನಿ.
ಯಾಕ್ರಿ
ಏ ಹಂಗ್ರಿ, ಹಂಗ ವ್ಯಾಪಾರ ಮಾಡತ್ತೀರಿ
ಚಿಲ್ಲರ್
ಫಸ್ಟ್ ಬಾಣಿಗೆ ನಿಮ್ದೇ ರೀ, ಕಾಡ್ಬ್ಯಾಡ್ರಿ.
ಬರೋಟ್ರೆ ಇರ್ತೀರ ಹೋಗಿರ್ತೀರ?
ಯಾ ಇರ್ತೇವ್ರಿ, ಹೊಳಿ ಬರ್ರಿ, ಹೊಳಿ ಬರ್ರಿ ಕೊಡ್ತೀನಿ.
ಇರ್ತೀರ?
ನೀವು. ನೋಡಿದ್ರೆ ಹಂಗೇನ್ ಕಾಣಕತ್ತಿಲ್ಲ ನೋಡ್ರಿ, ನೀವು ಕಾಣಕತ್ತೀರಿ.
ಏ ಇಲ್ಲ ರೀ, ಎಷ್ಟು ಮಂದಿರಿ? ಒಂದ್ ತೊಂಬತ್ತ ಒಂದು ಲಕ್ಷ
ಬಾಪ ಬಾ ಹೋಗುಂ ಬಾ.
ಆದ್ರೂ ತುಟ್ ಆದ್ರೂ ತುಟ್ಟಿ ಮಾಡತ್ತೀರಿ.
ಜ ಲಕ್ಷ ಜನ ನೆನಸ್ತಾರ ನಾನು ಹೋರಿ.
ಹಲೋ ಹಲೋ, ಹಾ ರೊಕ್ಕ ರೇ? ಏ ಕೊಡ್ತೇನೆ ರೀ, ಏಟ್ ಬೇಕ್ರಿ? ನಾಳೆ ಬಂದ್ಬಿಡ್ರಿ ಮುಂಜಾನೆ. ಹಾಂ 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 ಬರ್ರಿ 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 ಬರ್ರಿ.
ಯಾರು?
ರೊಕ್ಕ ಬೇಕತ್ತ ಆ ಮನುಷ್ಯಾಗ.
ಬಿಸಿಲು ಭಾಳ ಕೋಲ್ಡರ್ ಕುಡ್ಸಿಡು ನಿನ್ಕಾತನ ನಿನ್ ಬೆನ್ನ ಹತ್ತಿನಪ್ಪ ಒಂದ್ ಈಟ್ರ ಅಂತ ಬಿಸಿಲಾಗ ಒಂದ್ ಕೋಲ್ಡರ್ ಕುಡ್ಸು.
ಕೋಡೆ ಹೆಚ್ಚಿಗೆ ನಿನ್ ಏನ್ ದೊಡ್ಡ ಆಗದ ನಡಿಯೋ ನಿನ್ನ ಕೋಲ್ಡ್ ಏನಕ್ಕೆ ಏನ್ ಬೀರೆ ಹೊಡತ್ ನಡಿ ಬೇಕಂದ್ರೆ.
ಹ್ಮ್ ನೋಡು ಯಪ್ಪ, ಬಿಸಿಲು ಬಿಸಿಲು ನೋಡು ದೇವ್ರು.
ಏನ್ ಒಯ್ದು ನಡಿ,
ಆ ಏನ್ ಬಿಸಿಲಪ್ಪ ಇದು.
ಬಿಸಿಲು ಭಾಳ ಅದ ಮಾರ್ರೆ,
ಆ ಏ ಗಿಡ ನೋಡು, ಏನ್ ತಂಪದು ದೇವ್ರು. ಏ ಇಲ್ಲೇ ಅದು ಅಂಗಡಿ.
ನಡಿ. ಏನ್ ದೊಡ್ಡ ನೀನು ನಿನಗೆ ಹೆಚ್ಚಿನ.
ಹಾ ಆಯ್ತು ಆಯ್ತು, ಬಿಸಿಲು ಭಾಳ ಅದು.
ನಮಸ್ಕಾರ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಕುಂದ್ರಿ.
ಕುಂದ್ರ ಕುಂದ್ರ.
ಕೊಟ್ಟಿರಪ್ಪ ಶರ್ಬತ್ ಹ್ಯಾಂಗ?
ದೊಡ್ಡ ರೆಕಾರ್ಡ್ ರೀ ಅಪ್ಪ, ಐವತ್ತು ರೂಪಾಯಿ ಗಿಲಾಸ್ ರೀ.
ಹಾ, ಐವತ್ತು ರೂಪಾಯಿ ಗ್ಲಾಸ್ ಅತ್ತ.
ಹೌದು,
ಏನು ಭಾಳ ಆಯ್ತಪ್ಪ ಇದು.
ನನ್ನ ಹೆಸರು ಕೇಳಿರಿ ಇಲ್ಲಿ ನೀವು?
ಏನ್ರಿ?
ಯಾ ಸರ್ಕಾರಿ ಇದ್ರೊಳಗೂ ನನ್ನ ಹೆಸರು ಇಲ್ಲ, ಜನರ ಬಾಯಾಗ ನನ್ನ ಹೆಸರು ಐತಿ.
ಹ್ಞೂ ರೀ.
ಆ ನಮನಿ ಪಾಳಿ ಹಾಕ್ತಾರ.
ಅಯ್ಯಪ್ಪ, ಅಟ್ಟು ಶರ್ಬತ್ ಅದ
ಮುಗಿತ್ರಿ ಇದು ಎಂಟನೇ ಕೊಡ, ಈಗ ಏಳು ಕೊಡ ಮಾರ್ದೆ ಈಗ.
ಆ
ಈ ಶರ್ಬತ್ ಅಟ್ಟು ಡಿಮಾಂಡ್ ಅದ ನಿಂದು.
ಅಯ್ಯಪ್ಪ, ಒಮ್ಮೆ ಕುಡಿದು ನೋಡ್ರಿ, ಜಳ ಜಳ ಜುಮ್ ಜುಮ್ ಹೆಂಗ ಆಕೈತಿ ನಿಮಗ.
ಜಳ ಜಳ ಜುಮ್ ಜುಮ್ ಅತ್ತು.
ಹ್ಮ್, ಜುಮ್ ಜುಮ್.
ಜಳ ಜಳ ಜುಮ್ ಜುಮ.
ಯಾವಾಗ ತಗೋನು?
ಯಾವ ಯಾವ್ದು ಬೇಕು ನಿಮಗ್ರಿ?
ನಾ ಜಳ ಜಳ ತಗೋತೀನಿ, ನೀನು
ನಾ ಜುಮ್ ಜುಮ್ ತಗೋತೀನಿ.
ಜುಮ್ ಜುಮ್ ಈಗಪ್ಪ ಜಳ
ಜುಮ್ ಜುಮ್.
ಇಬ್ರು ಒಂದೊಂದು ಕುಡ್ದು ನೋಡಲ್ವಾ?
ಜಳ ಸ್ವಲ್ಪ ಹಾಕು, ಸ್ವಲ್ಪ ಸ್ವಲ್ಪ ಬಾಯಿಲೇರೆ ಮಾತಾಡು, ಇದಕ್ಕೆ ಮುಕುಳಿಲೇರೆ ಮಾತಾಡು.
ಆ
ಏ ಹುಚ್ಚು ಹಾಕಾಕ ಕುಂದ್ರ.
ಹಾಕು ಪಟ್ನಿ
ಏನು ಅಪ್ಪ ಅದು?
ಅಪ್ಪ ಮಕ್ಳ ಅಪ್ಪ ಮಕ್ಳು ಎಂತ ನೋಡು.
ಹಾಕು, ಬಡಬ್ರ ಹಾಕು. ನಮಗೇನು ಶರ್ಬತ್ತ, ಯಾರಿಗ್ ಜಳ ಯಾರಿಗ್ ಜುಮ್ ಜುಮ್ ನೋಡ್ ಮೊದಲು ಕೊಡು ಅವ್ರಿಗೆ. ಹಾಕಪ್ಪ ತಪ್ಪಡ. ಹ್ಮ್, ಅದಕ್ಕೆ
ನೀನು ಒಂದ್ ಸ್ವಲ್ಪ
ಎಂದರೆ ಶಾಣೆ ಹಾಕ್ತೋಲೆ ನೀ. ಹ್ಮ್ ಹ್ಮ್ ಬಿಡು, ಸಾಕು ಬಿಡು, ಕೊಡು, ಸಾಕು ಕೊಡು.
ನೀನು
ಹತ್ತಕ್ಕೆ ಶಾಕ್ ಆಗ್ಬಿಡ್ತೈತಿ ಅವ್ರಿಗೆ, ಮನ್ಸು ತಂಪಾಗಿ ರೊಕ್ಕ ಕೊಡ್ತಾರ.
ಯಾರೇ ಜುಮ್ ಯಾರು ಜುಮ್ ಜುಮ್ ರೀ.
ನಮ್ಗೆ ಜುಮ್ ಜುಮ್ ರೀ.
ಇಲ್ಲ
ಆ ಜುಮ್ ಜುಮ್ ನೀರು ಕೊಡು.
ಇದು ಜಳ ಜಳ
ಹಾ ಹಾ, ಅವ್ರಿಗೆ ಯಾವ್ದು ಕೊಟ್ಟಿ?
ಇಲ್ಲಿ
ಜುಮ್ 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 ನಮ್ಗ
ಜುಮ್ ಜುಮ್. ಅವ್ರಿಗೆ ಜಳ ಜಳ ಕೊಟ್ಟಿಲ್ಲ. ಕುಡೀರಿ, ಕುಡಿದ್ ನೋಡ್ರಿ, ಐವತ್ ರೂಪಾಯಿ ಆತಿರಿ ನಮ್ಮ ಪನಕಾಕ. ಹೆಂಗ ಶರ್ಬತ್ತ? ಶರ್ಬತ್ ಹೆಂಗೈತಿ?
ಹೆಂಗೈತೆ?
ಚಲೋ ಅಪ್ಪ ಜುಮ್ ಜುಮ್.
ಏ ಎಲ್ಲಿ ಕುಡುದಿಲ್ಲ ನೀವು? ಅದಕ್ಕ ನಮ್ಮ ಹೆಸರು
ಕಾಕಾರ, ಇದು ಜಡಿಯಲ್ಲಿ ಬಿಟ್ರಿ ನೀವು?
ಇದು ಜಡೀರ.
ಹಾ
ಯಪ್ಪ, ನಮ್ಮ ಅಪ್ಪಂದ ಹರಿಕಿತ್ರಿ.
ಹಾ
ಏನಂತ
ನಾ ಸತ್ತು ಮೂವತ್ತು ವರ್ಷಕ್ಕಾರು ತಕ್ಕೋಬಾಡ ಹೇಳಿ ಇದನ್ನ.
ಹೌದ್ರಾ?
ಅವನ್ ಹರಿಕೆತ್ರಿ ಅದು.
ಹರಿಕೆತ್ತ
ಹ್ಞೂ,
ನೋಡಪ್ಪ, ಇಂತ
ಮೂವತ್ತು ವರ್ಷ ಆದ್ಮೇಲೆ ತಕೊಂಡನ.
ಮೂವತ್ತು ವರ್ಷ ಆಗಿಂದ್ರಿ.
ಆ ತಂದೆಯವ್ರ ಮ್ಯಾಲೆ ಇಟ್ಟು ಜೀವ ನೋಡಪ್ಪ.
ಮತ್ತ ಅವ್ರು ಹೇಳಿದ ಪಾಲಿಸ್ಬೇಕಲ್ರಿ. ಹೆಂಗೈತ್ರಿ? ಮತ್ತ ರೊಕ್ಕ ಕೇಳ್ತೀರಿ ನೀವು ಬರೋದು. ಹೆಂಗೈತ್ರಿ?
ಮಾಡೋದು
ನಿಮಗೇನು ನಗು ಜಡ್ಡು ಐತಿ, ಮುಕ್ಕಳಾಗ ಲಾಟಿ ಗೀಟಿ ಏರಿಸ್ಬೇಕು ಲೇ ಇವಾಗ. ಹೆಂಗೈತ್ರಿ? ಈಗ ತಗೊಂಡಿ ಒಂದು ಒತ್ತರಿ ಬಾಯಾಗರಿ ಒತ್ತಲಿಗೆ ಮುಕ್ಕಳಾಗರಿ ಒತ್ತು ಹಂಗ್ಯಾಗ ನಗ್ತಾನ. ಹೆಂಗೈತ್ರಿ? ಇವ ಎಲ್ಲಿ ಎದ್ರಲ್ಲಿ ಮಾತಾಡ್ತಾನ್ರಿ?
ಇಲ್ರಿ, ಶರ್ಬತ್ ಚಲೋ ಆಗ್ಯದ ಅಂತ ಹೇಳಕತ್ತಾನ್ರಿ.
ಆ ಖುಷಿ ಖುಷಿಗೆ
ಚಲೋ ಚಲೋ ಆಗ್ಯದ,
ಹಾ
ಹೆಂಗೈತ್ರಿ?
ಚಲೋ ಆಗ್ಯದ, ಭಾರಿ ಆಗ್ಯದ.
ಚಲೋ ಐತ್ರಿ? ಹಾ, ಇಸ್ಕೋ ರೊಕ್ಕ
ರೊಕ್ಕ ತರ್ರಿ.
ಕೊಡ್ತೇನಿಂದ್ರಪ್ಪ, ಎಲ್ಲಿ ಹೋಗಲ್ಲ.
ಬೇಡ.
ಕೊಡ್ರಿ. ಈಗ ಇನ್ನೊಂದು ಗ್ಲಾಸ ನೋ. ಮತ್ತ ಸುಮ್ಮನೆ ಬಂದ್ರಿಗೆ ರೊಕ್ಕ ಕೇಳಿದ್ರಿ ಇಲ್ಲ ಅವರು, ಚಲೋ ಇದ್ರೆ ರೊಕ್ಕ ಕೊಡ್ತಾರ, ಸುಮ್ ಸುಮ್ಮನೆ ಕೊಡ್ತಾರ.
ಏ ದೊಡ್ಡ ಸಾವುಕಾರ ಹಂಗೆ ರೊಕ್ಕ ಕೇಳ್ತಾ ಕೊಡ್ತೀನಿ. ಎಟ್ ಬೇಕು ರೊಕ್ಕ ನಿಂಗ?
ಹಾ
ಬಾ ಬಾ.
ನೋಡು ಗಿರೇಬಿ ಹಂಗ. ಆ ಹೊಡಿ ಒಂಬತ್ತು
ಏ ಕೊಡ ಹುಡುಗ ಶರ್ಬತ್ ಕೊಡು,
ಹ್ಮ್
ಕೊಡಪ್ಪ.
ಕೊಡು ಶರ್ಬತ್ ಕೊಡು, ಬಾ ಬಾ.
ಯಾವ ಕೊಡ್ರಿ? ಜಲ ಜಲ ಜುಮ್ ಜುಮ. ನಿಮ್ಗೆ ಯಾವ್ದು ಬೇಕ್ರಿ?
ನಮ್ಮ ದುಮ್ ದುಮ್ ಕೊಡ್ರಿ.
ಅಲ್ಲ ಉರಿ ಉರಿ ಬೇಡ, ಬಗ ಬಗ ಬೇಡ, ಆ ಜಲ ಜಲ ಕೊಡಪ್ಪ ಅವ್ರಿಗೆ.
ಏ ಉರಿ ಉರಿ ಬ್ಯಾಡ್ರಿ.
ಏ ಮಾತು ಬಾಳದು ನಿಮ್ಮ, ಏ ಮಾತು ಬಾಳದು ಕೊಡ್ರಿ.
ಇಬ್ಬರಿಗೆ ಒಂದೇ ಗಿಲಾಸ. ಬಡ ಬಡ ಕೊಡು, ಬಡ ಬಡ ಕೊಡು, ಬಡ ಬಡ ಕೊಡು, ಬಡ. ಏ ಕೊಟ್ಟೇನ್ ಸಕರ. ಏ ಕೊಡುವಪ್ಪ, ಮಾಲಾಕ್ ಸಿಟಿ ಬಂದ, ಪಡ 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 ಕೊಡು, ಹಾಕು. ಹ್ಮ್ ಗಿಲಾಸ್ಲೆ ಹಾಕಪ್ಪ.
ಮುಟ್ಟೋರಿ ನಿಮಗೆ.
ಹ್ಮ್ ಒಂದು ಅದು ಒಂದು ಕೊಡು.
ಹ್ಮ್ ಸ್ವಲ್ಪ ಹಾಕು
ಭಾರಿ ಅದು ಜಳ ಜಳ.
ಆ ಜಲ ಜಲ ಜುಮ್ ಜುಮ್ ಬಾರಿ ಐತಿಲ್ಲಪ್ಪ. ಮತ್ತ ಸುಮ್ನೆ ನನ್ನ ಅಂಗಡಿ ಹೆಸರು uttarakarnataka ದವರು.
ದೋಸ್ತ. ಚಲೋ ಆರಾಮದಿಲ್ಪ ದೋಸ್ತ?
ಏನಪ್ಪ, ನಾ ಎಲ್ಲಾರೆ ಬಾಜಾರ್ದಾಗ ಹೋದ್ನಿ ಅಂದ್ರ
ಆರಾಮದೇನಪ್ಪ, ನೀ
ನಾವು
ಹಾರ
ಆರಾಮದಿಲ್ಲ?
ಆರಾಮದೇಪ್ಪ.
ಹಾಕ್ತಾರ ಹಾರ. ಜುಮ್ ಜುಮ್ ಜಲ ಜಲ ಹೆಂಗೈತಿ ಶರಬತ್ತ? ಬರ್ರಿ ಬರ್ರಿ, ಐದು ರೂಪಾಯಿ ಗಿಲಾಸ, ಐದು ರೂಪಾಯಿ ಗಿಲಾಸ.
ಏ ನಿಮ್ಮ ಅವ್ವ ಐವತ್ತು ರೂಪಾಯಿ ಗ್ಲಾಸ್ ಐತಿ.
ಐವತ್ತಲ್ಲ ಅದು.
ಹಾ,
ಏ ಹೌದ್ರಿ ಹೌದ್ರಿ ಹೌದ್ರಿ, ನಂಗ್ ನೆನಪಿಲ್ರಿ ನೆನಪಿಲ್ರಿ. ಐವತ್ ರೂಪಾಯಿ ಗಿಲಾಸ, ಬರ್ರಿ ಶರ್ಬತ್ತ, ಬರ್ರಿ ಬರ್ರಿ ಪಟ್ಟನೆ ಬರ್ರಿ.
ಹಾ
ಎಂಟಾದು ಒಂಬತ್ತನೇದು ಖಾಲಿ, ಬರ್ರಿ ಅವ್ವ.
ಆಯ್ತು.
ಏ ಹೋಲ್ ಬೇಡ.
ಹಾ ರೊಕ್ಕ ಬೇಕು ಬೇಡ ನಿಂಗೆ?
ಏ ರೊಕ್ಕ ಕೊಡ್ರಿ, ರೊಕ್ಕದ ಸಂಬಂಧ ದಂಧ ಮಾಡಾಕತ್ತೀವಿ.
ಏ ಹಾ, ದಂಧ ಮಾಡತ್ತಾರ ನಾವು.
ಹಾ ಎಲ್ಲದ ಫೋನ್ ಪೇ?
ಫೋನ್ ಪೇ ರೀ, ನಮ್ ದೋಸ್ತನ್ ಫೋನ್ ಪೇ ಅದ, ಫೋನ್ ಪೇ.
ಹಂಗಂದ್ರಿ
ಫೋನ್ ಪೇ ರೀ.
ಫೋನ್ ಪೇ ಅಂದ್ರೆ ಗೊತ್ತಿಲ್ಲ?
ಏ ಗೊತ್ತಿಲ್ಲ ನಮಗ್ರಿ.
ಏ ಹಿಂಗ ರೊಕ್ಕ ಹಿಂಗ
ನಮ್ಗೆ
ಬ್ಯಾಂಕ್ನಾಗ ಅಕೌಂಟ್ ರೊಕ್ಕ ಹೋಕ್ಕವ್. ನಾನು ಹಾಕಿದ್ದು ಫೋನ್ ಪೇ ಅಂದ್ರ.
ಅಲ್ರಿ, ನಾವ್ ಹಾಕೊಂಡೇ ಇಲ್ರಿ, ನಾವ್ ಹಾಕೊಂಡೇ ಇಲ್ರಿ.
ಏ ಅಕೌಂಟೇ ಇಲ್ಲ, ನಮಗೇನು ಗೊತ್ತೇ ಇಲ್ಲ.
ಹಾಕೊಡ್ತದೆ
ಸುಮ್ ಐಸಾ ದೇವು ಐಸಾ ದೇವು.
ದೇವು.
ನಾವ್ ಯಾವಾರ ಮಾಡಿ ಮನಿಗ್ ಹೋಗಿದ್ರಿ ಚಂಜಿ ಕಾಸ್ಕೊಂಡ್ ಮಕ್ಕೊಳ್ಳೋರ್ ನಾವು.
ಏ ಮತ್ ನಮ್ದ ಕ್ಯಾಶ್ ಇಲ್ಲ, ಹಂಗ್ಯಾಕ್ ಮಾಡ್ತೀರಿ?
ಕ್ಯಾಶ್ ಇಲ್ಲ ಅಂದ್ರೆ ನಾವೇನ್ ಮಾಡೋಣ್ರಿ? ರೊಕ್ಕ ತಗೊಂಬರ್ರಿ ನೀವು ಬ್ಯಾಂಕಿಗೆ ಹೋಗಿ.
ಬ್ಯಾಂಕಿಗೆ ಹೋಗ್ತೇವ್.
ಇವ್ರನ್ನ ಇವ್ರನ್ನ ಕಳಿಸ್ರಿ, ನೀವ್ ಇಲ್ಲೇ ಕುಂದ್ರಿ, ನೀವ್ ಹೋಗಿ ರೊಕ್ಕ ತಗೊಂಬರ್ರಿ, ಇವ್ರ
ಹಾ, ಅಲ್ಲೇ ಇಲ್ಲೇ ಕುಂದ್ರಿ.
ಏ ಮರೆ ಅಲ್ಲೋ ನೀನ ನನ್ ದೊಡ್ಡ ಡಿಮಾಂಡ್ ಅದ ಊರಾಗ
ಇಲ್ಲೇ ಇರ್ಲಿ.
ಏನ್ ಡಿಮ್ಯಾಂಡ್ ಐತ್ರಿ?
ಸಾವ್ಕಾರ, ನಾನು ಕುಡ್ಸೋದ್ಯಾ ನೀ?
ಏನ್ ದಾಟದಂದ್ರಿ ಏನ್ರಿ?
ಡಿಮಾಂಡ್ ಅದು, ನಾನು ಸಾವ್ಕಾರದೀನಿ.
ಯಾವ್ದ್ರದ್ರಿ?
ಎದ್ರದು ಸಾವ್ಕಾರದ ಇರ್ತಾರ.
ಹೌದ್ ಸಾವ್ಕಾರ, ಏನ್ ಬಿಸ್ನೆಸ್ ಏನ್ರಿ ನಿಮ್ದು?
ಬಿಸ್ನೆಸ್ ರಗಡ ನಮ್ಮ ನಾಲ್ಕು ಗಾಡಿ ಅದಾವು.
ನಾಲ್ಕು ಗಾಡಿ ಟೈರ್ ಅದಾವನ್ರಿ ಅದಕ್ಕ?
ಹಾ ಟವರಸ್. ನಾ ಹೇಳುದು ಕೇಳು, ಕೊಡ್ತೇವೆ ರೊಕ್ಕ, ಎಲ್ಲಿ ಹೋಗಲ್ಲ, ಫೋನ್ ಪೇ ಮಾಡ್ತೀನಿ.
ಕೇಳಿನ್ರಿ. ಫೋನ್ ಪೇ ಗಿನ್ ಪೇ ನಮಗ್ ಗೊತ್ತಿಲ್ರಿ ಅವು.
ಹಾ
ನಾವ್ ಏನಿದ್ರು ರೊಕ್ಕ ಎಣ್ಸೋದು ಒಂದೇ ರೀ, ಹೊತ್ತು ಮುಳುಗುತ್ತಿಲ್ಲ.
ರೊಕ್ಕ ಕೊಡ್ಬೇಕ್ರಿ, ರೊಕ್ಕ ತಗೋಬೇಕ್ರಿ.
ಅವು ಏನ್ ಮಾಡ್ಯಾರಲ್ರಿ ಎ ಟಿ ಎಮ್ ಬ್ಯಾಂಕ್,
ಹಾ,
ಹಾ ಹಾ
ನಮ್ಗೆ ಏನೂ ಗೊತ್ತಿಲ್ರಿ. ನಾವ್ ಇದೇ ಕಾಸವ್ರು ಇದೇ ಬಡವ್ರು ಸಾವ್ಕಾರ. ನೀವೇ ಹಿಂಗ್ ಮಾಡಿದ್ರಿ ಹೆಂಗ್ರಿ? ನಿಮ್ಗೆ ಎಲ್ಲೇ ತುಡುಕ್ಬೇಕ? ಯಾವ ಮೂಲಿಗೆ ಹೋಲಿ? ಬಾಗೇವಾಡಿ ತಾಲೂಕ್ದಾಗ
ಅಲ್ಲೋ
ಏ ದೊಡ್ಡ ಸಾವ್ಕಾರದಾರಪ್ಪ ಊರಾಗ ಇವ್ರು.
ಯಾವ ಮೂಲಿಗೆ ಹೋಲಿ? ಏ ಬಸವನಗರಕ್ಕೆ ಹೋಲೆ, ಗಣೇಶ ನಗರಕ್ಕೆ ಹೋಲೆ, ವೀರಭದ್ರೇಶ್ವರ ನಗರಕ್ಕೆ ಹೋಲೆ, ಹಳ್ಳದ ದಂಡಿ ಸುಡುಗಾಡಕ್ ಹೋಲೆ, ಏನ್ ಬಸ್ ಸ್ಟ್ಯಾಂಡ್ ಹೋಲೆ, ಏನ್
ಹಾ,
ಎಲ್ಲಿ ಹೋಗ್ಬೇಡ.
ಬಸವನಪ್ಪನ ಗುಡಿ ಮುಂದೆ ಭಜನಾ ಮಾಡ್ಲಿ? ಅದೇನ್ ಸಲ ಅಂದ ನನಗ ಆಗುವುದಿಲ್ಲ. ಈಗ ರೊಕ್ಕ ಕೊಡು. ನಿಮ್ ಫ್ರೆಂಡ್ಸ್ ಅದಾರಲ್ರಿ, ಕೇಳ್ರಿ ಅವ್ರಿಗೆ.
ಕೇಳ್ರಿ.
ನಾವು ಜೀವಕ್ಕೆ ಜೀವ ಕೊಡ್ತಾರ ದೋಸ್ತ್ರ ಅವರು.
ಮತ್ತ ಅಂತವ್ರು ಇಟ್ಕೊಂಡ್ ನೀವು ರೊಕ್ಕ ಇಲ್ಲ ಅಂದ್ರೆ ಹೆಂಗ್ರಿ?
ಏ
ಕೇಳ್ರಿ ದೋಸ್ತರಿಗೆ.
ಮತ್ ಸಾವ್ಕಾರ ಮಂದಿ ಐದು ರೂಪಾಯಿ ಕಿಶೆದಾಗ ರೊಕ್ಕ ಇಲ್ಲ.
ದೋಸ್ತ,
ಏನಪ್ಪ
ಒಂದು ರೊಕ್ಕ ಕೊಡು, ಒಂದ್ ನೂರು ರೂಪಾಯಿ ಕೊಡು ಅವ್ರಿಗೆ. ಕೊಡ್ತೀನಿ ಫೋನ್ ಪೇ, ನನ್ನ ಕ್ಯಾಶ್ ಇಲ್ಲ.
ನೀ ಕುಡಿಸಿನ ಬ ಕರ್ಕೊಂಬಂದ್ ನನಗೆ ಚೆಂಡ ಹೆಡ್ಕ ಹಾಕ.
ಸಾವ್ಕಾರ ಒಬ್ಬ ಬಿಟ್ಟ ಮೆಟ್ಟ.
ಸಾವ್ಕಾರ
ದೋಸ್ತ ನೀನು
ಏ ನಾವಲ್ಲಪ್ಪ, ನೀ ಕೊಡತ್ನ ಕರ್ದಿ ನಮ್ ದಾರ ಇಂತವ್ರದು.
ಏ ಬರ್ರಿ.
ಸಾವ್ಕಾರ
ಐದು ರೂಪಾಯಿ ಕಿಶೆದಾಗ ರೊಕ್ಕ ಇಲ್ಲ.
ರೊಕ್ಕ ಕೊಡ್ತಿ ಬೂಟ್ಲೆ ಒದಿಲೆ ಮಗನೇ.
ಏ ಯಾಕೋ?
ನಾಲ್ಕು ಮಂದಿ ಕರ್ಕೊಂಬಂದ್ ಶರ್ಬತ್ ಕುಡಿಸಿ.
ಏ
ನಾ ಸಾವ್ಕಾರ, ನೀ ಸಾವ್ಕಾರ. ಎಲ್ಲಿದಾವಲೆ ಮಗನೇ ನಿನ್ ಕೂಡ ಬಂದವ್ರು ನಾಲ್ಕು ಮಂದಿ ಹೋದ್ರು ನೀನ್ ಬಿಟ್ಟು.
ಏ ಹಂಗ ಮಾತಾಡ್ಬೇಡ.
ಏ ಚೆಲುವೆ ಮೂಲೆ ಮೇ ಪಾಗಲ ಮಗನೇ.
ಹಾ ಹೇಳು.
ದೋನ್ಶೆ ರೂಪಾಯಿ ಇಲ್ಲ ಮಗನೇ ಸಾವ್ಕಾರ. ನೀ ಬಂದ್ ನಿನ್ನ ನಾಲ್ಕು ಮಂದಿ ದೋಸ್ತರು ಹೊಳ್ಳಿ ಬರ್ತೀನಿ ಅಂದವ್ರು, ಅವ್ರ ಇನ್ಕವರಿಗೆ ಪತ್ತೆ ಇಲ್ಲ.
ಏ ಹಾ
ತಿಕ್ಕಲೆ ಬಾಂಡೆ.
ಏ
ಏ ದೋಸ್ರೇ ಬಾಂಡೆ ತಳ ಕುಂದ್ರ ಬೇ,
ಏ ಏ
ತಳ ಕೂತ ಬಾಂಡೆ ಗತ್ರಿ. ಏ ಬದ್ರಿಯಾ, ಎಟ್ಟು ಅಲ್ಲೇ ಅವನ ಮುಕ್ಕಳ್ಯಾಗ ಬದ್ರಿಗೆ ಊಟ ಇಟ್ಟು ಬಾಂಡೆ ತಿಕ್ಕಿಸ್ಕೋ.
ಏ ನೀರ್ ಹಾಕ್.
ತಿಕ್ ಸಾವ್ಕಾರ ಅತ್ತ ಬಿಡು, ಸಾವ್ಕಾರ ಅತ್ತ ಮಗ.
ತಿಕ್ಕ ತಿಕ್ಕ ತಿಕ್ಕ.
ಪಾನಕ ಕುಡಿದಿ ರೊಕ್ಕ ಕೊಡಕ್ ತಯಾರಿಲ್ಲ ಸಾವ್ಕಾರ ಮಗನೇ ನೀ.
ಅಲ್ಲ ಕಿಶೆದಾಗ ಐತೆ ರೂಪಾಯಿ ರೊಕ್ಕಿಲ್ಲ.
ನಾ ಹೇಳುದು ಕೇಳಿ, ನೀ ಬಾಳ ಉಣ್ತೀನಿ. ನನ್ ನನಗೆ ಹಿಂಗ್ ಮಾಡಿದೆ ಅಂದ್ರೆ ನೀ
ಏ ತಿಕ್ಕತೆ ಹೊಡಿಲೆ ಹೊಟ್ಯಾಗ
ಆಯ್ತು ನಿಂದ ಯಾಕ?
ಎತ್ತ ಇಲ್ಲ.
ಬಡ ಬಡ ತಿಕ್ಕು. ನಮಸ್ಕಾರ ಮಲಕ್, ಆರಾಮದಿರಿ ಮಲಕ್ರ?
ಆರಾಮ, ನೀವು ಆರಾಮ?
ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಹೆಂಡ್ರು ನೀವು ಟೀಕದಿರಿ, ಚಲೋ ಅದಿರಿ, ಆರಾಮದಿರಿ ಮಾಲಕ್ರ?
ಎಲ್ಲ ಆರಾಮ, ಎಲ್ಲ ಆರಾಮ, ಎಲ್ಲ ಬೇಕದ ಬೇಕದ ಆರಾಮ, ನೀವು ಆರಾಮ?
ಬಾಯ್ ಮಾಲಕರು ಬರೋದೇ ವರ್ಷಕ್ಕೊಮ್ಮೆ. ಕೊಡು ಶರ್ಬತ್ ಕೊಡ್ರಿ ಮಾಲಕ್ರ. ಅವ್ರಿಗೆ ಜುಳು ಜುಳು ಕೊಡು, ಅವ್ರಿಗೆ ಉರಿ ಉರಿ ಕೊಡು.
ಅಷ್ಟರ್ಗ
ಹ್ಮ್ ಕೊಡು, ಪಟ ಪಟ ಕೊಡು. ಕೊಟ್ಟಪ್ಪ. ಹ್ಞೂ ಈ ರೊಕ್ಕ ಪಕ್ಕ ಕೇಳಬೇಡ, ಅಂಗಡಿ ಮಾಲಕರವರು. ಏನ ರೊಕ್ಕ ಕೇಳಿ ಮತ್ತೆ ಪಟಕನೆ ಪಟಕನೆ ಕೇಳಿ ಗಿಳಿ. ಹ್ಮ್ ಹೆಂಗೈತ್ರಿ ಮಾಲಕ್ರ?
ಚಲೋ ಐತಿ, ಚಲೋ ಐತಿ.
ಚಲೋ ಐತ್ರಿ? ಫಸ್ಟ್ ಕ್ಲಾಸ್ ರೇ. ಮಾತ್ರಿ ನೀವ್ ಅಂಗಡಿ ಕೊಟ್ಟು ಹೋಗಿಂದೆ ಒಮ್ಮೆ ತಿರುಗಿ ನೋಡಿಲ್ ನೀವು. ಆ ನಮನಿ ನಿಮ್ ಅಂಗಡಿ ಹೆಸರೇ ಉಳಿಸೀನ್ರಿ. ಮತ್ತೇನ್ ಸಮಾಚಾರ ರೀ ಮಾಲಕ್ರ?
ಮತ್ತೇನಿಲ್ಲ, ಬಾಡಿ ಕೊಡಪ್ಪ.
ಬಾಡಿಗೆ ಕೊಡ್ತೀನ್ರಿ.
ಹಾ ಕೊಡಪ್ಪ.
ಹ್ಞೂ ಇದು ರೀ ನಿಮ್ಮ ಅಕೌಂಟ್ ನಂಬರ್ ಕೊಟ್ಟು ಹೋಗ್ತೀರೇನ್?
ಅಕೌಂಟ್ಗಿಂತ ಏನು ಬೇಡಪ್ಪ, ರೊಕ್ಕ ಕೊಡಪ್ಪ.
ಬಾಡಿಗೆ ರೀ?
ಹಾ
ಏ ಮಾಲಕ್ರ, ಒಂದ್ ತಂದ ಸಣ್ಣ ಐತ್ರಿ, ಕೊಡ್ತೀನ್ರಿ.
ಏನು ಕೊಡ್ಬೇಕಪ್ಪ ಹಿಂಗೆ.
ನಾಲ್ಕು ದಿನ ಟೈಮ್ ಕೊಡ್, ನಾಲ್ಕು ದಿನ ಎರಡು ದಿವ್ಸ ರೀ.
ಇಲ್ಲ ಇಲ್ಲ, ಬಾಡಿ ಬಾಡಿಗೆ ಕೊಟ್ಟಿನಿ ಬಿಡೋಣ. ಇಲ್ಲ ಇಲ್ಲ,
ನೋಡು, ಇಂಥವ್ರು ಬಂದ್ ಕಿಸಿಂದ ಅವ್ನು ಅವ್ನ ಹಡ ಉದ್ರಿ ಕುಡಿತಾರ.
ನೀ ಕೊಡ್ತೀಯೇನ ಹೇಳಂದೆ.
ಮತ್ತ ಮಾಲಕ ನಾವ್ ಹೆಂಗ್ ಕೊಡ್ಬೇಕು ಬಾಡಿಗೆ?
ಯಾ ಯಾರ್ರೀ ಅವ್ರು
ಸೊ ಕೊಟ್ರ ರೊಕ್ಕ.
ಆ ಏ ಯಾವನ್ರಿ ಇಲ್ಲೇ ಬಾಗಿ ಹೊಡಿ ಅವನ್ ಅವ್ನ ಹಡ ಒಯ್ದ ಕೇಸ್ ಕುಡ್ದ ಕೇಸಿಂದ ಕೂತ್ ವಾತಾವದ ಬಾಂಡೆ ತಿಕ್ಕ ಕಚ್ಚಿನಿ.
ಅಲ್ಲ, ಯಾರು?
ನಾಲ್ಕು ಮಂದಿ ಕರ್ಕೊಂಡ್ ಬಂದಾನ. ಏ ಅವನಿಗೆ ಅದನ್ನ ಕೊಡು, ಇವಂಗ್ ಇದನ್ನ ಕೊಡು, ಅವಂಗ ಅದನ್ನ ಮಾಡು, ಇವಂಗ್ ಇದನ್ನ ಮಾಡು. ಇವನ್ ಕಿಶೆದಾಗ ಹತ್ತು ಪೈಸಾ ಇಲ್ಲ, ಇವನ್ ಬಿಟ್ಟು ಕೇಸಿ ನಾಲ್ಕು ಮಂದಿ ಹಿಡ್ಕೊ ನನಗೆ ಇದು ಮುಕುಳಿ ಹತ್ತು ಓಡಿ ಹೋಗ್ಬಿಟ್ರಿ ಅವ್ರು.
ಏಯ್
ಏ ನೋಡಿನ ಹೊಲ ನಿನ್ನಂತವ್ರ ದಿನ ವಾರಕ್ಕೆ ಹತ್ತು ಮಂದಿನ
ಏ ಸಾವ್ಕಾರ, ಏ ನಮಸ್ಕಾರ ಸಾವ್ಕಾರ. ಯಾಕ್ರಿ ಸಾವ್ಕಾರ ಇಲ್ಲಿ?
ನನ್ನ ಹಣೆ ಬರ ಹೆಂಗೆ ನೋಡು.
ರೊಕ್ಕ ಕೊಡಾಕ ತಯಾರಿಲ್ರಿ, ಅದಕ್ಕೆ ಒತ್ತಾವದ ಬಂಡೆ ತಿಕ್ಕಾಕ ಹಚ್ಚಿನ್ರಿ. ಅದಕ್ಕ ನಿಮ್ಗೆ ಏನೋ ನಾಲ್ಕು ದಿನ ಟೈಮ್ ಕೊಡ್ರಿ, ನಿಮ್ ಬಾಡಿಗೆ ಕೊಟ್ಟು ಬರ್ತೀನ್ರಿ. ಬಾಳ ನಾಲ್ಕೇ ದಿವ್ಸ ಕೊಡ್ರಿ, ಬರೀ ನಾಲ್ಕೇ ದಿವ್ಸ ರೀ,
ಇಲ್ಲಿ ಬಾಡಿಗೆ ಬೇಕಪ್ಪ. ಬಾಡಿಗೆ ಕೊಡ್ತೀಯ ಇಲ್ಲ?
ಅಲ್ಲೋ
ಈಗ ಏನ್ ತೋರ್ಸಂದೆ ನೀನು?
ಎರಡೇ ದಿವ್ಸ ಕೊಡ್ರಿ. ಓರಿ
ಈಗ ಬಾಡಿಗೆ ಕೊಡ್ತೀಯ ಹೆಂಗ?
ಏ ಬಾಡಿಗೆ ಕೊಡ್ತೀನ್ರಿ, ಕೊಡ್ತೀರಿ.
ಹಾ, ಕೊಡು ಮತ್ತೆ.
ಅಲ್ಲೋ
ಏ ನೋಡು ಯಾವಾರ ಹೆಂಗಿರ್ತಾವು.
ಏಯ್, ಅವ ಸಾವ್ಕಾರ ಅದಾನ. ಸಾವ್ಕಾರ ನೀ ಬಾಂಡೆ
ಏನ್
ಬಾಂಡೆ ತೆಗಕಚ್ಚ.
ತಿಕ್ಕಾಕಚ್ಚಿ, ಬಾಂಡೆ ತಿಕ್ಕಾಕಚ್ಚಿ.
ಮತ್ ಬಾಂಡೆ ಮತ್ ಹೌದ್ರಿ.
ಕರ್ಗ
ಏ ಅಪ್ಪ, ನೀವು ಪಾನಕ ಕೊಟ್ಟಿದ್ದಕ್ಕೆ ಸಿರ್ಪಾದ ಮಾಡಿದ ನೋಡ್ಲಿ ನನಗ.
ಅಲ್ಲೋ ನಿನ್ನ ವೈ ನಿನ್ಗೆ ಹೇಳಿದಲ್ಲ ಮೊದಲ.
ಏನ್ ಹೇಳಿದ್ದೆ ಏನ್ ಹೇಳಿದ್ದೆ?
ನಾನು ಇವ್ರದ್ದು ಹಾಕೋ ಜಾನಿ
ನಾ ಸಾವುಕಾರ ಅಂತ ಬಂದಿಯಲ್ಲ.
ಮತ್ ಸಾವ್ ಸಾವ್ಕಾರ ಅಲ್ಲ ಅಣ್ಣ. ಇಲ್ಲಿ ನೋಡಿ ಈಗ ಏನಿದು ವಿಮ್ಮ
ಶರ್ಬತ್ತ ಶರ್ಬತ್ತ ಕಾಕು ಜ್ಯೂಸ,
ವಿಮ್ಮ ಬಾಂಡೆ ತಿಕ್ಕದು
ಆ ಎಲ್ಲ ಇದನ್ನ ಹಾಕ್ತಾನ ಮರ.
ಶರ್ಬತ್ತ ಕಾಕು ಜ್ಯೂಸ. ಮತ್ತಲ್ಲ ಮತ್ತ ಇದನ್ನೇ ಹಾಕಿಲ್ಲ ನಿನಗೀಗ.
ಇದನ್ನ ಹಾಕ್ಯಾ?
ಆ
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಮಾಡಿದ್ದು ತಮಾಷೆಗಾಗಿ, ಯಾರು ಏನು ತಪ್ಪಾದ್ರೆ ಕ್ಷಮಿಸ್ರಿ.
ನಮಸ್ಕಾರ.
ಈ ವಿಡಿಯೋ ತಮಾಷೆಯಾಗಿ ಮಾಡಿದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕಾಕ
ಪಾನಕ ಕೊಡುದು ಕೆಂಪು ಬಟನ್ ತನ್ನ ತೋರಿ.
ನತ್ತ.
ಒತ್ರಿ ನಾಡಿ.
It's the motherfucking Eagle Double G.